ನಮ್ಮ ತಂದೆ ತಾಯಿ ಯಾರು ಇಲ್ಲ ಸರ್. ನಮ್ಮ ತಂದೆಯವರು ನಾನು ಒಂದು ಟೂ ಇಯರ್ಸ್ ಇರಬೇಕಾದ್ರೆ ಅವರು ಡೆತ್ ಆಗಿದ್ದಾರೆ. ಆಮೇಲೆ ನಂತರ ನಾನು ಫಸ್ಟ್ ಪಿ ಯು ಸಿ ಓದ್ಬೇಕಾದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನು ನಮ್ಮ ತಾಯಿಯವರು ತೀರ್ಕೊಂಡ್ರು ಸರ್.
ಏನಾಗಿತ್ತು?
ಕ್ಯಾನ್ಸರ್ ಬಂದು ತೀರ್ಕೊಂಡ್ರು. ಓದೋ ಸಮಯದಲ್ಲೇನೆ ನಮ್ಮನ್ನೆಲ್ಲರೂ ಬಿಟ್ರು. ನಾವು ರೋಡ್ಗೂ ಸಹ ಹೋಗಿದ್ರಿ, ರೋಡಲ್ಲೇ ಮಲಗಿದ್ರಿ, ಎಲ್ಲಾ ತರದ್ದು ಕಷ್ಟನೂ ಅನುಭವಿಸಿ ನಾವೇ ಒಂದೇನಾದ್ರೂ ಪುಸ್ತಕ ಬರೆದ್ರೆ ಅದರಿಂದ ಎಲ್ಲಾ ಜನಗಳಿಗೂ ಹೆಲ್ಪ್ ಆಗುತ್ತೆ, ನಮಗೂ ಹೆಲ್ಪ್ ಆಗುತ್ತೆ ಅಂತ ಅದಕ್ಕೋಸ್ಕರ ನಾನು ಬುಕ್ ಬರೆಯೋಕೆ ಸ್ಟಾರ್ಟ್ ಮಾಡಿದೆ ಸರ್.
ಹ್ಮ್. ಈ santosh lad ಅವ್ರ ಬಗ್ಗೆ ಹೇಗ್ ಗೊತ್ತಾಯ್ತು ನಿಮ್ಗೆ?
ಇದು ಫೌಂಡೇಶನ್ದು ವಿಡಿಯೋಸ್ ನೋಡ್ತಾ ಇದ್ದೆ. ಹಾಗೇನೆ ನಾನು ಕೆಲವೊಂದು ಟೈಮ್ ಅವ್ರಿಗೆ ಕಾಲ್ ಮಾಡಿ ಸಹ ಮಾತಾಡಿದ್ದೀನಿ ಸರ್.
ಓಹೋ, ಓಕೆ.
ಅವ್ರು ರೆಸ್ಪಾನ್ಸ್ ಮಾಡ್ತಿದ್ದು ನೋಡ್ಬಿಟ್ಟು ನನಗೆ ನಾ ನಾವು ಏನೇ ಒಂದು ಆಗಿರ್ಬೋದು, ನಾವು ಅವ್ರ ಹತ್ರ ಹೋದ್ರೆ ನಮ್ಗೆ ಏನಾದ್ರು ಒಂದು ಹೆಲ್ಪ್ ಆಗುತ್ತೆ.
ಹ್ಮ್
ಸೆಪ್ಟೆಂಬರ್ ಅನ್ಸುತ್ತೆ ಸರ್, ಆವಾಗಲೂ ನನಗೆ ಪುಸ್ ಪುಸ್ತಕಗಳ ವಿತರಣೆ ಮಾಡಿದ್ದಾರೆ ಸರ್.
ಹ್ಮ್.
ನನಗೆ ಪುಸ್ತಕಗಳನ್ನು ಕೊಳ್ಳಲು ಹಣದ ಅಭಾವ ಇದ್ದಿದ್ದರಿಂದ ನಮಗೆ santosh lad ಸರ್ ಅವರನ್ನು ಸಂಪರ್ಕ ಮಾಡಿ ಕೇಳಿದಾಗ ಅವರು santosh lad foundation ಕಡೆಯಿಂದ ನಮಗೆ ಪುಸ್ತಕಗಳನ್ನು ವಿತರಿಸಿದ್ದಾರೆ.
ಜನರು ಬಂದು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಿದ್ರು ಅಂತಂದ್ರೆ ಸರ್, ನಾನು ಇವತ್ತಿಗೂ ಯಾವ ಸಚಿವರು ನಾನು ನೋಡ್ಲಿಲ್ಲ, ಯಾವ ಎಮ್ ಎಲ್ ಎ ನೋಡ್ಲಿಲ್ಲ ಸರ್.
ಹ್ಮ್ ಹ್ಮ್ ನೀವು santosh lad ಅವ್ರ ಹತ್ರ ಏನ್ ಹೆಲ್ಪ್ ಬೇಕು ಅಂತ ಕೇಳಿದ್ರಿ?
ನಮಗೆ ಕೆ ಎ ಎಸ್ ಎಕ್ಸಾಮ್ ಇರೋದರ ಕಾರಣ ನಮಗೆ ಪುಸ್ತಕಗಳ ಅಭಾವ ಇದ್ದಿದ್ದರಿಂದ santosh lad ಸರ್ ಅವರ ಕಡೆ ನಿನ್ನೆ ಹೋಗಿ ಅಲ್ಲಿ ನಾವು ಪು- ನಾವೇ ಬರೆದಂತಹ ಪುಸ್ತಕವನ್ನು ನೀಡಿ, ಆ- ಆಗ ಸರ್ ಅವರು ನಮಗೆ ಒಂದು ಇನ್ನೇನಾದ್ರೂ ಹೆಲ್ಪ್ ಬೇಕಂತ ಕೇಳಿದಾಗ ನಮಗೆ ನಾವು ಸರ್ ಕೆಲವೊಂದು ಬುಕ್ಸ್ ಬೇಕು ಅಂತ ಕೇಳಿದಾಗ ಅವರು ಇಮಿಡಿಯೇಟ್ ಆಗಿ ಆನಂದ್ ಸರ್ ಅವ್ರಿಗೆ ಫೋನ್ ಮಾಡಿ ಕೇ ಹೇಳಿದ್ರು.
ಹ್ಮ್ ಈಗ santosh lad ಅವರು ನಿಮ್ಮ K S I S ಆಗಿರ್ಬೋದು, ನೀವ್ ಏನ್ ಮುಂದೆ ಓದ್ಬೇಕು ಅಂತಿದ್ದೀರಾ, ಸೊ ಅದಕ್ಕೆ ಏನ್ ಬುಕ್ ಬೇಕು, ಸೊ ಅದಕ್ಕೆ ನಿಮ್ಗೆ ಏನ್ ಹಣ ಬೇಕು ಆ ಧನ ಸಹಾಯವನ್ನ ಮಾಡಿದ್ದಾರೆ. ಸೊ ನೀವೇನ್ ರಿಕ್ವೆಸ್ಟ್ ಮಾಡಿದ್ರಿ, ಸೊ ಅಷ್ಟು ಧನ ಸಹಾಯವನ್ನ ಅವ್ರು ಮಾಡಿದ್ದಾರೆ ನಿಮ್ ಎಲ್ಲಾ ಬುಕ್ಸ್ ಗಳಿಗೆ.
ತುಂಬಾ ಧನ್ಯವಾದಗಳು ಸರ್. ಹೀಗೆ ನಮ್ಮಂಥ ಸ್ಟೂಡೆಂಟ್ಗಳಿಗೆ ಎಷ್ಟೋ ಜನ ಇನ್ನೂ ಕಷ್ಟದಲ್ಲಿ ಇರ್ತಾರೆ ಸರ್, ಅವ್ರಿಗೂ ಸಹ ಇದೇ ರೀತಿ ಒಂದು ಸಹಾಯ ಮಾಡೋದಕ್ಕೆ ಅವರಿಗೆ ಶಕ್ತಿ ಕೊಡಲೆಂದು ನಾನು ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ.
Thank you, all the best.
Thank you sir.
ಚೆನ್ನಾಗಿ ಓದಿ, ಒಳ್ಳೇದಾಗ್ಲಿ.
Thank you sir.